Hi friends, welcome back to my channel. Fresh ಆಗಿರೋ ಮರುವಾಯಿ ಸಿಕ್ಕಿದೆ ಇವತ್ತು. ತುಂಬ ದಿನ ಆಗಿದೆ ಮರುವಾಯಿ ತಿನ್ನದೆ. ಇವತ್ತೊಂದು ಒಳ್ಳೆ ಸುಕ್ಕ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗ್ತದೆ ಗಂಜಿಗೆ, ಬೆಸ್ಟ್ ಕಾಂಬಿನೇಷನ್. ಇದನ್ನು ಮೊದಲು ಒಳ್ಳೆ ಮಾಡಿ ಒಂದೆರಡು ಸಲ ವಾಶ್ ಮಾಡಬೇಕು. ಆಮೇಲೆ ಇದನ್ನು ಓಪನ್ ಮಾಡಬೇಕು. ಅದರ ಒಂದು ಸೈಡ್ ಮಾತ್ರ ಹಾಕಬೇಕು ಇದನ್ನು. ಮತ್ತು ಇದನ್ನು ಮೊದಲು ಒಳ್ಳೆ ಮಾಡಿ ತೊಳೆದಾದ್ಮೇಲೆ ಕಟ್ ಮಾಡಿದ ನಂತರ ಅದನ್ನು ತೊಳಿಲಿಕ್ಕಿಲ್ಲ. ಕೆಲವರು ಅದರ ನೀರು ಹೋಗಬಾರ್ದು ಅಂತ ಹೇಳ್ತಾರೆ, ರುಚಿ ಜಾಸ್ತಿ ಅಂತೆ ಅದರಲ್ಲಿ. ಬಟ್ ನಾನು ಅದರ ನಂತರ ಒಂದು ಸಲ ತೊಳಿತೀನಿ. ತುಂಬ ಕೇರ್ಫುಲ್ಲಾಗಿ ಮಾಡಬೇಕಿದು. ಸರಿ ನೋಡಿಕೊಂಡು ಕಟ್ ಮಾಡಬೇಕಾಗ್ತದೆ. ಅದರ ಒಳಗೆ ಒಂದು ಸಣ್ಣ ಸಣ್ಣ ಹುಳ ಥರ ಇರ್ತದೆ ಕೆಲವು. ಅದಕ್ಕಾಗಿ ಸ್ವಲ್ಪ ನಿಧಾನವಾಗಿ ಕಟ್ ಮಾಡ್ತಿದ್ದೀನಿ ನಾನು. ಇದರಲ್ಲಿ ಒಂದರಲ್ಲೂ ಸಿಕ್ಕಿಲ್ಲ ನನಗೆ. ಕೆಲವು ಸಲ ಇರ್ತದೆ ಅದು, ನೋಡಿದ್ದೇನೆ ನಾನು ಬೇರೆಯವರದ್ರಲ್ಲಿ, ಬೇರೆಯವ್ರು ಮಾಡುವಾಗ. ಹಾಗೆ ಇದನ್ನು ಬಸಳೆಗೆ ಕೂಡ ಹಾಕಿ ಮಾಡ್ತಾರೆ, ಅದು ಕೂಡ ಒಳ್ಳೆಯದಾಗ್ತದೆ. ಬಸಳೆ ಕೂಡ ನಟ್ಟಿದ್ದೇನೆ ನಾನು, ತೋರಿಸ್ತೀನಿ ನಿಮಗೆ. ಇಲ್ಲಿ ಉಂಟು ನೋಡಿ, ಚೆನ್ನಾಗಾಗಿದೆ ಇದು ಕೂಡ. ಈಗ ಒಂದೆರಡು ಸಲ ತೆಗೆದಿದ್ದೇನೆ ಅಷ್ಟೇ ನಾನು ಇದನ್ನು. ಬಸಳೆಯನ್ನು ಮಾಡುವುದಾದರೆ ಇದರ ದಂಟನ್ನು ಜಾಸ್ತಿ ತೆಗೆಯೋದಿಲ್ಲ, ಅದು ಯಾರು ತಿನ್ನೋದಿಲ್ಲ ನಮ್ಮ ಮನೆಯಲ್ಲಿ. ಅದಕ್ಕೆ ಈ ಲೀಫನ್ನು ಮಾತ್ರ ತೆಗಿತೇನೆ. ಸ್ವಲ್ಪ ದೊಡ್ಡ ದೊಡ್ಡದು ಇರ್ತದಲ್ಲ ಲೀಫು, ಅದನ್ನು ಮಾತ್ರ ತೆಗಿತೀನಿ. ಬಟ್ ಇವತ್ತು ಇದ್ರ ಜೊತೆ ಮರುವಾಯಿ ಹಾಕಿ ಮಾಡ್ತಾ ಇಲ್ಲ, ಸಪ್ರೇಟಾಗಿ ಮರುವಾಯಿ ಸುಕ್ಕನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿನ ಕಾಯಿಸಿ ಅದನ್ನು ಹುಡಿ ಮಾಡಿ ಇಟ್ಕೊಳ್ಬೇಕು, ಅದಕ್ಕೆ ಹಾಕಲಿಕ್ಕೆ ಬೇಕಿದು. ಆಮೇಲೆ ಒಗ್ಗರಣೆಯಲ್ಲಿ ಮರುವಾಯಿನ ಬೇಯಿಸ್ಲಿಕ್ಕೆ ಇಡಬೇಕು. ಆನಿಯನ್ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಮರುವಾಯಿನ ಅದಕ್ಕೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ, ಹಾಗೆ ಸ್ವಲ್ಪ ಹುಣಸೆ ರಸನೂ ಅದಕ್ಕೆ ಸೇರಿಸಬೇಕು. ಮೊದಲೇ ನೆನೆಸಿಟ್ಕೊಂಡು ಹುಣಸೆ ರಸ ಕೂಡ ಸೇರಿಸ್ಬೇಕು. ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತಾದಮೇಲೆ ಮೊದಲೇ ನಾವು ಅಕ್ಕಿನ ಹುರ್ಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಳ್ತೇವಲ್ಲ, ಆ ಪುಡಿನ ಇದಕ್ಕೆ ಸೇರಿಸ್ಕೋಬೇಕು. ಅಂದರೆ ಎಲ್ಲ ಮರುವಾಯಿದು ಪೀಸ್ ಉಂಟಲ್ಲ, ಅದರ ಒಳಗೆ ಎಲ್ಲ ಅದು ಸೇರಬೇಕು. ಹಾಗೆ ಮಿಕ್ಸ್ ಮಾಡಿ ಆಮೇಲೆ ಚಿಕನ್ ಪೌಡರ್, ಇದಕ್ಕೆ ನಾವು ಚಿಕನ್ ಪೌಡರ್ ಹಾಕೋದು. ಚಿಕನ್ ಪೌಡರ್ ಇರ್ತದಲ್ಲ ಮನೆಯಲ್ಲೇ ಮಾಡಿದ್ದು, ಅದನ್ನು ಹಾಕಿದೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಪುನಃ ಬೇಯಿಸಬೇಕು. ಆಮೇಲೆ ಕೊನೆಯಲ್ಲಿ ಇದಕ್ಕೆ ಕಾಯಿ ತುರಿ ಸೇರಿಸ್ಲಿಕ್ಕುಂಟು. ಸೊ ನನಗೆ ಕಾಯಿ ತುರಿದು ಕೊಡಲಿಕ್ಕೆ ಇಲ್ಲಿ ಜನ ಇದ್ದಾರೆ, ನೋಡಿ ಹೇಗೆ ತುರಿತಾರೆ ಅಂತ.
ಈಗ ಆಲ್ಮೋಸ್ಟ್ ಮರುವಾಯಿ ಬೆಂದಿದೆ. ಇದಕ್ಕೆ ಲಾಸ್ಟಲ್ಲಿ ಕಾಯಿ ತುರಿನ ಸೇರಿಸಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಪುನಃ ಲೋ ಫ್ಲೇಮಲ್ಲೇ ಇರಲಿ ಅದು. ರೆಡಿ ಆಯಿತು. ಈಗ ಲಾಸ್ಟಿಗೆ ಗಾರ್ನಿಷಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ಬೆಸ್ಟ್ ಕಾಂಬಿನೇಷನ್ ಇದು. ಇದು ಮಳೆಗಾಲಕ್ಕೆಲ್ಲ ಸಿಕ್ಕಿದರೆ ಒಳ್ಳೆಯದಾಗ್ತದೆ ಮರುವಾಯಿ ಸುಕ್ಕದ ಜೊತೆ ಗಂಜಿ ಊಟ ಮಾಡಲಿಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.